My dear friends, my dear gods and my dear masters, ಪ್ರತಿ ದಿವಸ ಧ್ಯಾನದ ಜೊತೆ ಆಧ್ಯಾತ್ಮಿಕ ವಿಷಯಗಳನ್ನು ನಾವು ಕಲಿತಾ ಬರಬೇಕು, ಹಂಚುತ್ತಾ ಬರಬೇಕು. ಕೆಲವೊಂದು ವಿಷಯಗಳು ನಮ್ಮೊಳಗೆ ನಾವು ನಮ್ಮನ್ನು ಕರೆಕ್ಟ್ ಮಾಡಿಕೊಂಡಿದ್ರೆ ಪ್ರೋಗ್ರೆಸ್ ಅನ್ನೋದು ಕಮ್ಮಿ ಸಮಯದಲ್ಲಿ ಜಾಸ್ತಿ ನಾವು ನೋಡೋಕೆ ಸಾಧ್ಯ ಆಗುತ್ತದೆ. ಇಂಪ್ಲಿಮೆಂಟೇಷನ್ ಅನ್ನೋದು ಭಾಳ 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 ಇಂಪಾರ್ಟೆಂಟ್. ಎಷ್ಟು ನಮಗೆ ಗೊತ್ತೋ ಇಂಪಾರ್ಟೆಂಟ್ ಅಲ್ಲ, ಎಷ್ಟು ನಮ್ಮ ಇಂಪ್ಲಿಮೆಂಟ್ ಮಾಡ್ತಾ ಇದೀವಿ ಅನ್ನೋದು ಇಂಪಾರ್ಟೆಂಟ್. ಪ್ರತಿಯೊಬ್ಬರಿಗೂ ಎಲ್ಲ ಗೊತ್ತು, ಎಷ್ಟು ವಿಷಯಗಳು ಪಾಟಿಸ್ತಾ ಇದ್ದೀರಿ ಅನ್ನೋದು ನಿಮ್ಮನ್ನು ನೀವೇ ಚೆಕ್ ಮಾಡ್ಕೋಬೇಕು. ಗಾಸಿಪ್ಸ್ ಬೇಡ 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 ಅಂತ ನಾನು ಹೇಳ್ತಾನೇ ಇದ್ದೀನಿ, ಆದ್ರೇನು ಗಾಸಿಪ್ಸ್ ಮಾತಾಡ್ತಾ ಇದ್ದಾರೆ. ನಿಮಗೆ ಯಾವುದೇ ಕಾಯಿಲೆಗಳು ಬಂದ್ರೂ ಧ್ಯಾನ ಮಾಡಿ, ಎಮರ್ಜೆನ್ಸಿಯಲ್ಲಿ ಮಾತ್ರ ಒಬ್ಬ ಡಾಕ್ಟರ್ ಮೆಡಿಸಿನು ಇಲ್ಲ ಅಂದರೆ ಧ್ಯಾನದಿಂದ ನೀವು ಹೀಲ್ ಮಾಡ್ಕೋಬೇಕು ಅಂತ ಹೇಳ್ತಾನೇ ಇದ್ದೀವಿ. ಆದ್ರೇನು ಯಾವಾಗಲೂ ಟ್ಯಾಬ್ಲೆಟ್ಸ್. ಒಂದು ಚಿಕ್ಕ ಸಮಸ್ಯೆ ಬಂದ್ರೂ ಫಸ್ಟು ಆ ಟ್ಯಾಬ್ಲೆಟ್ ಮೇಲೆ ನಿಮಗೆ ಇರೋ ನಂಬಿಕೆ ಧ್ಯಾನದ ಮೇಲೆ ಇಲ್ಲ. ಯಾವುದೇ ಒಂದು ವಿಷಯ ಪರಿಪೂರ್ಣವಾಗಿ ನಾವು ತಿಳಿಸ್ಕೊಂಡು ಮಾತಾಡಬೇಕು, ಅಸಂಪ್ಷನ್ಸಲ್ಲಿ ಹೋಗಬಾರ್ದು. ಸುತ್ತಮುತ್ತ ಇರೋ ಪ್ರತಿಯೊಬ್ಬರನ್ನು ನಾನು ಅಬ್ಸರ್ವ್ ಮಾಡ್ತಾನೆ ಬರ್ತೀನಿ, ಎಲ್ಲಿ ಹೋಗಿದ್ರು. ಕೆಲವೊಂದು ವಿಷಯಗಳು ಅವರಿಗೆ ಗೊತ್ತು, ಆದರೆ ಪಾಟಿಸಲ್ಲ. ಪ್ರತಿಯೊಬ್ಬರಿಗೆ ರಿಸಲ್ಟ್ಸ್ ಬೇಕು, ಆಧ್ಯಾತ್ಮಿಕ ಬದಲಾವಣೆ ಬೇಕು, ಬಟ್ ನಿಯಮಗಳು ಪಾಟಿಸಲ್ಲ. ಅವರಿಗೆ ರಿಸಲ್ಟ್ಸ್ ಬರಲ್ಲ, ಬಂದ್ರೇನೂ ಹೋಗ್ಬಿಡುತ್ತೆ. ಈ ಕಣ್ಣಿಗೆ ಕಾಣಿಸೋದೆಲ್ಲ ಸತ್ಯ ಅಲ್ಲ. ಪರಿಸ್ಥಿತಿಗಳು ಬಂದರೆ ಮನುಷ್ಯನ ನಿಜ ಸ್ವರೂಪಗಳು ಹೊರಗೆ ಬರುತ್ತೆ. ಈ 20 ವರ್ಷದಲ್ಲಿ ನನ್ನ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ಒಂದು ಒಂದು ಪ್ರಾಜೆಕ್ಟು ನಾನು ಎಕ್ಸಿಕ್ಯೂಟ್ ಮಾಡ್ತಾ ಬರ್ತಾ ಇದ್ದೀನಿ. ಪ್ರತಿ ಒಂದು ಪ್ರಾಜೆಕ್ಟ್ ಆದಮೇಲೆ ಕೆಲವೊಬ್ಬ ಜನ ನನ್ನಿಂದ ಹೋಗ್ಬಿಡ್ತಾರೆ. ಯಾಕೆ ಅಂದರೆ ಈ ಎರಡು ಕಾರಣ. ಒಂದು, ಯಾವಾಗ ನಮ್ಮ ಎನರ್ಜಿ ಲೆವೆಲ್ ಜಾಸ್ತಿ ಆಗುತ್ತೋ ಅದು ತಡ್ಕೊಳ್ಳೋಕೆ ಆಗಲ್ಲ ಅವ್ರಿಗೆ. ಎರಡನೇದು, ಕೆಲವೊಂದು ವಿಷಯಗಳನ್ನು ನೋಡಿ ಅಸಂಪ್ಷನ್ ಮಾಡಿಕೊಂಡು ಹೋಗ್ಬಿಡ್ತಾರೆ. ಈ ಎರಡು ಯೋಗ ಭ್ರಷ್ಟತ್ವ. ಕೊನೆ ತನಕ ನಿಮ್ಮ ಜೊತೆ ಬರೋದು ಇಬ್ಬರೇ, ನಿಮ್ಮ ಶ್ವಾಸೆ ನಿಮ್ಮ ಗುರು. ಬಂದ ಅಂದರೆ ಚಿಟ್ಟ ಚಿಗುರಿ ಬಂದ ಅಂತ ತೆಲುಗಲ್ಲಿ. ಕೊನೆಯ ತನಕ ಫೈನಲ್ ಅಟ್ಯಾಚ್ಮೆಂಟ್ is your ಗುರು. ಬೇರೆ ಯಾರು ನಿಮ್ಮ ಜೊತೆ ಬರಲ್ಲ. ನಿಮಗೆ ಒಳಗಿರೋ ಗುರು ಹೊರಗಿರೋ ಗುರು ಮಾತ್ರನೇ ದಾರಿ ತೋರಿಸ್ತಾರು, ಬೇರೆ ಯಾರು ನಿಮಗೆ ಯಾವ ದಾರಿ ತೋರಿಸಲ್ಲ. ಬಾಯಿಂದ ಗಾಸಿಪ್ಸ್ ಬಂದರೆ ಅವತ್ತು ಬತ್ಕೊಳ್ಳಿ, I am not yet enlightened ಅಂತ. ಒಂದು ದಿವಸ ಬಾಯಿಂದ ಗಾಸಿಪ್ಸ್ ಬಂದಿಲ್ಲ ಅಂದರೆ I am enlightened ಅಂತ ನೆನಪಿಟ್ಕೊಳ್ಳಿ. ಒಬ್ಬರು ಇನ್ನೊಬ್ಬರು ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂದರೆ sorry, you are not enlightened. ಇನ್ನು ಅದು ಆತ್ಮ, ಇದು ಆತ್ಮ, ಅದು ಅನುಭವ, ಇದು ಅನುಭವ ಅಂತ ಹೋಗಿಲ್ಲ, ಸುಮ್ಮನೆ ನಾಟಕ ಮಾಸ್ಟರ್ ಅಂತ. If you talk about others, you are not enlightened mister, madam. Remember, ಯಾರು ನೋಡ್ತಾ ಇಲ್ಲ, ನಾನು ಏನಾದರೂ ಮಾಡಬೇಕು ಅಂತ ನೀವು ಅನ್ಕೋಬಹುದು. ಇಡೀ ಸೃಷ್ಟಿಯೇ ನಿಮ್ಮನ್ನು ನೋಡ್ತಾ ಇದೆ, ಒಳಗಿರೋ ಆತ್ಮ ನೋಡ್ತಾ ಇದೆ, ನಿಮ್ಮ ಲೋಕವಾಸಗಳು ನಿಮ್ಮನ್ನು ನೋಡ್ತಾ ಇದ್ದಾರೆ, ನಿಮ್ಮ ಕಾರಣ ಶರೀರ ನಿಮ್ಮ ಒಳಗೆ ನಡೆಯುವ ಪ್ರತಿ ಒಂದು ವಿಷಯವನ್ನು ರೆಕಾರ್ಡ್ ಮಾಡ್ತಾ ಇದೆ. ನಿಮಗೋಸ್ಕರ ನೀವು ಜೀವಿಸಬೇಕು. ಪ್ಯೂರಿಟಿ, ಟ್ರೂತ್ ಇಲ್ಲ ಅಂದರೆ ಜಾಸ್ತಿ ಜನ ಅಷ್ಟೊಂದು ಪ್ರೋಗ್ರೆಸ್ ನೀವು ನೋಡೋಕೆ ಸಾಧ್ಯನೇ ಇಲ್ಲ. ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇದ್ದೀರ ಅಷ್ಟೇ. ದಯವಿಟ್ಟು ಟೈಮ್ ಪಾಸ್ ಮಾಡಬೇಡಿ. ಪ್ರತಿದಿನ ನಾವು ಗ್ರೋ ಆಗಬೇಕು. 20 ವರ್ಷದಲ್ಲಿ ಪ್ರತಿದಿನ ನಾನು ಗ್ರೋ ಆಗ್ತಾ ಇದ್ದೀನಿ, ಪ್ರತಿದಿನ. ಪ್ರತಿಯೊಬ್ಬರು ಆ ಥರ ಆಗಬೇಕು ಅಂತ ನನಗೆ ಒಬ್ಬರಿಗೆ ಸಮಯ ಕೊಡಬೇಕು ಅಂತ ಹೋಗಿದ ತಕ್ಷಣ ಕಂಪ್ಲೇಂಟ್ಸ್, ಗಾಸಿಪ್ಸ್. ಯಾಕೆ ನಾನು ಸಮಯ ಕೊಡಬೇಕು? ನಿಮ್ಮ ಚರ್ಚೆಗಳು ಕೇಳಬೇಕಾ? ಅದಕ್ಕ ಕೆಟ್ಟೋಗುತ್ತದೆ, ತಲೆ ಕೆಟ್ಟೋಗುತ್ತೆ. The software gets corrupted here. Enlightenment ಅನ್ನೋದು ಮೇಂಟೈನ್ ಮಾಡಬೇಕು ಮಿತ್ರರೇ. ಒಂದು ಸತಿ ಬಂದರೆ ಮತ್ತೆ ಅದು ಮೇಂಟೈನ್ ಮಾಡಿಲ್ಲ ಅಂದರೆ ಹಾಳಾಗುತ್ತದೆ. It will get damaged, it will get reduced. ಒಂದು ಸತಿ ನಾವು ಕ್ಲೀನ್ ಮಾಡಿದ್ರೆ ಸಾಕಾಗಲ್ಲ, ಪ್ರತಿ ಸತಿ ಕ್ಲೀನ್ ಮಾಡ್ತಾನೇ ಇರಬೇಕು. Whoever you are, whatever you are. ಎಷ್ಟು ಒಂದು ದೊಡ್ಡ ಅವಕಾಶ ನಮಗೆ ಇಡೀ ಕರ್ನಾಟಕಕ್ಕೆ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಆಂಧ್ರ ಪ್ರದೇಶದಲ್ಲಿ ಜಿಲ್ಲೆ ಜಿಲ್ಲೆ ಒಂದೊಂದು ಮನೆಗೆ ಆಲ್ರೆಡಿ ಧ್ಯಾನ ಅಂದರೆ ಶ್ವಾಸದ ಮೇಲೆ ಅಂತ ಗೊತ್ತು, ಮಾಡ್ತಾರಾ ಇಲ್ವೋ ಅದು ಬೇರೆ ಕತೆ. ಕರ್ನಾಟಕ ಅದು ಬೇಕು, ನನಗೆ ಬೇಕು. ಕರ್ನಾಟಕದಲ್ಲಿರೋ ಮನೆ ಮನೆಗೆ ಧ್ಯಾನ ಅಂದರೆ ಶ್ವಾಸದ ಮೇಲೆ ಗಮನ ಅನ್ನ ಪ್ಯಾಂಪ್ಲೆಟ್ ಹೋಗ್ಬೇಕು ಸಾಕು. ಯಾರು ಹುಡುಕ್ತಾ ಇದ್ದಾರೋ ಆರೋಗ್ಯ, ಆಧ್ಯಾತ್ಮಿಕ ಜ್ಞಾನ, ಅವ್ರು ಬರ್ತಾರೆ. ಈ ಅವಕಾಶ ಇನ್ನೊಂದು ಜನ್ಮ ಬರುತ್ತಾ ನನಗೆ ಡೌಟೆ. ಈ ಜನ್ಮದಲ್ಲಿ ನನಗೆ ಬಂದಿದೆ, ನಾನು ಮಾಡ್ತಾ ಇದ್ದೀನಿ. 1000 ಪರ್ಫೆಕ್ಟ್ ಮಾಸ್ಟರ್ಸ್ ಬೇಕು. ನಮ್ಮೊಳಗಿರೋ ವಾಕಿನ್ಸ್ಗೆ ನಮ್ಮನ್ನು ನೋಡಿ yes, I have selected the right body ಅಂತ ಅನ್ಬೇಕು. ಇಲ್ಲಾಂದ್ರೆ ವಾಕೌಟ್ ಮಾಡಿಬಿಡ್ತಾರೆ, ಎನರ್ಜಿ ಲೋ ಆಗಿಬಿಡುತ್ತೆ, ಅದು ನಿಮ್ಗೆ ಗೊತ್ತಾಗ್ಬಿಡುತ್ತೆ. Be a master, be a master, ಇದೇ ನಮ್ಮ ಟೈಟಲ್. PSSM ಇರೋ ಟೈಟಲ್ ಏನಂದರೆ be a master, become a master ಅಲ್ಲ. ಯಾಕಂದ್ರೆ ನಮಗೆ ಗೊತ್ತು, ಅವ್ರ ಸಲಹೆ ಕೇಳಿಲ್ಲ ಅಂದರೆ ಯಾಕೆ ನೀವು ಕೊಡ್ತಾ ಇದ್ದೀರಿ? ನನ್ನನ್ನು ಬಿಟ್ಟಿಲ್ಲ, ನನ್ನ ಬಗ್ಗೆನೂ ತುಂಬ ಮಾತಾಡ್ತಾ ಇದ್ದರು. ಓಕೆ, I'm okay, ಮಾತಾಡ್ಕೊಳ್ಳಿ, ಏನು ಬೇಕಂದ್ರೆ ಮಾತಾಡ್ಕೊಳ್ಳಿ. ಅದೆಲ್ಲ ಕೇಳೋಕೆ ನನ್ನ ಹತ್ರ ಸಮಯ ಇಲ್ಲ ಮಿತ್ರರೇ. ಅದರ ಬಗ್ಗೆ ಚಿಂತೆ ಮಾಡೋದ್ರ ಸಮಯ ಇಲ್ಲ. I don't have time for negativity, I don't have time for gossips, I don't have time for any nonsense. ಸಮಯ ಇಲ್ಲ, I am very sorry. ಅನುಭವ ಹೇಳ್ತೀರಾ ಕೇಳ್ತೀನಿ, ಕ್ವೆಶನ್ಸ್ ಇದೆಯಾ ಆನ್ಸರ್ ಮಾಡ್ತೀನಿ, ಪ್ರಾಜೆಕ್ಟ್ಸ್ ಜೊತೆ ಮಾಡೋಣ ಅಂತ ಬರ್ತೀರಾ ನಾನು ಸಮಯ ಕೊಡ್ತೀನಿ. ನೀವೆಲ್ಲರೂ ಆ ಥರನೇ ಇರಬೇಕು. ಆವಾಗ ಲೈಫ್ ಅನ್ನೋದು ಕ್ವಾಲಿಟಿ ಇರುತ್ತೆ. ಯಾರೊಬ್ಬರು ಯಾರ ಬಗ್ಗೆನೂ ನೆಗೆಟಿವ್ ಹೇಳ್ತಾ ಇದೆ ಅಂದರೆ ಅದು ನಿಮ್ಮ ತಲೆ ಒಳಗೆ ಹೋಗಿ ಬೇರೆ ಒಬ್ಬರಿಗೆ ನೀವು ಹೇಳಬಾರ್ದು, ಅದು ಇಲ್ಲೇ ಕಟ್ಟಾಗಬೇಕು, ನಿಮ್ಮೊಳಗೇನೂ ಹೋಗ್ಬಾರ್ದು. ಆ ಥರ ಮಾಸ್ಟರ್ಸ್ ಬೇಕು ಕರ್ನಾಟಕಕ್ಕೆ. ಸುಮ್ಮನೆ 10 ವರ್ಷ 5 ವರ್ಷ ಧ್ಯಾನ ಮಾಡ್ತಾ ಇದ್ದೀನಿ, ಪ್ಯಾಂಪ್ಲೆಟ್ ಹೊಡುತ್ತಾ ಇದ್ದೀನಿ, ಆಹಾ ಓಹೋ ಇದಿಲ್ಲ. We need quality, highest quality, perfect masters. ಆ ಥರ ಕರ್ನಾಟಕ ನೋಡಬೇಕು ಅಂತ ನನಗೆ ಕನಸು ಆಗುತ್ತದೆ. ಗಾಸಿಪ್ಸು ಬೇಡ, ಯಾರ ಬಗ್ಗೆ ಏನು ಮಾತಾಡಬೇಡಿ. ನನ್ನ ಬಗ್ಗೆ ಯಾರಾದ್ರೂ ಏನಾದ್ರು ಮಾತಾಡಿದ್ರೆ ದಯವಿಟ್ಟು ನನಗೆ ಹೇಳಬೇಡಿ. 3-4 ದಿವಸ ಎಷ್ಟೋ ಜನ ಬಂದು ನಿಮ್ಮ ಬಗ್ಗೆ ಇದು ಮಾತಾಡ್ತಾ ಇರೋದು ಅದು ನನ್ನ ಹತ್ರ ಬೇಳಬೇಡಿ. ನನಗೆ ದಯವಿಟ್ಟು ನನ್ನ ಕರೆಕ್ಟ್ ಮಾಡಬೇಡಿ, ದಯವಿಟ್ಟು ನಿಮ್ಮನ್ನು ನೀವು ಕರೆಕ್ಟ್ ಮಾಡ್ಕೋಬೇಡಿ. ಅವ್ರಿಗೆ ಬೇರೆ ಕೆಲಸ ಇಲ್ಲ, ಅವ್ರ ಲೈಫ್ ಆಫ್ ಪರ್ಪಸ್ಸೇ ಅದು. ಎಲ್ಲ ಕಸ ತಗೊಂಡು ಬೇರೆಯವ್ರು ಕೊಡೋದು ಅವ್ರ ಲೈಫ್ ಆಫ್ ಪರ್ಪಸ್. ನೀವು ಆ ಒಂದು ಸರ್ಕಲಲ್ಲಿ ದಯವಿಟ್ಟು don't go there. You are losing your energy. ನಗ್ತಾ ಇದ್ದಾರು ಮೇಲಿರೋ ಲೋಕದಲ್ಲಿ ನಮ್ಮನ್ನು ನೋಡಿ ಇನ್ಸ್ಪೈರ್ ಆಗಬೇಕು. ತುಂಬ ಲೋಯೆಸ್ಟ್ ವರ್ಲ್ಡ್ ಏನು ಅಂದರೆ ಭೂಮಿಯೇ. ತುಂಬ ಲೋಯೆಸ್ಟ್ ಬೀಯಿಂಗ್ ಯಾರು ಅಂದರೆ ಮನುಷ್ಯನೇ. ತುಂಬ ಲೋಯೆಸ್ಟ್ ಡೈಮೆನ್ಷನ್ ಇದೆ. ಬಟ್ ಇಲ್ಲಿನೂ ಒಬ್ಬ ಮಾಸ್ಟರ್ ಯಾವ ಥರ ಜೀವಿಸ್ಬೋದು ಅನ್ನೋದು ನಾವು ಇನ್ಸ್ಪಿರೇಷನ್ ಆಗಿ ಇರಬೇಕು, ವಿಕ್ಟಿಮ್ ಆಗಬಾರ್ದು. Don't listen to nonsense, don't transfer the nonsense. ಇವತ್ತು ಅದೇ ಕಾನ್ಸೆಪ್ಟು ನಿಮ್ಮ ಲೈಫ್ ಕ್ವಾಲಿಟಿ ಇನ್ಕ್ರೀಸ್ ಆಗುತ್ತೆ. 18 ಸೂತ್ರಗಳು ಇಲ್ಲಾಂದರೆ ಯಿಂಗ್ ಯಾಂಗ್ ಚಾಲೆಂಜಲ್ಲಿ ಏನಿದೆಯೋ ಅದು ನಿಮಗೆ ನೆನಪಿಗೆ ಬರಬಾರ್ದು, ಅದು ಇಂಪ್ಲಿಮೆಂಟೇಷನ್ ಬಂದ್ಬಿಡ್ಬೇಕಷ್ಟು. ಏನು ಉಪಯೋಗ ಇಲ್ಲ. ಒಬ್ಬರು ಕಂಪ್ಲೇಂಟ್ಸ್ ನೀವು ಕೇಳ್ತಾ ಇದ್ದೀರಿ ಅಂದ್ರೆ you are gone. 24 ಗಂಟೆ 48 ಗಂಟೆ ಇದು ಕೆಳಗೆ ಒಳಗೆ ಹೋಗ್ತಾ ಇರುತ್ತದೆ. ಒಂದು ಭಗವದ್ಗೀತೆ ಶ್ಲೋಕ ಹೋಗ್ಬೇಕಿಲ್ಲಿ, ಒಂದು ಬಸವನ ಪ್ರವಚನ ಇಲ್ಲಿ ಇರಬೇಕು, ಒಬ್ಬ ತಿರುವಳ್ಳುವರ ತಿರುಕುರಲ್ ಇಲ್ಲಿ ಇರಬೇಕು. ಅವ್ರ ಬಗ್ಗೆ ಇವ್ರ ಬಗ್ಗೆ ಕಥೆ ಅಲ್ಲ ಮಾಸ್ಟರ್. This matters everything. ಇದೇ ಕರೆಕ್ಟ್ ಮಾಡ್ಕೋಬೇಡಿ, ಯಾರನ್ನು ಕರೆಕ್ಟ್ ಮಾಡಬೇಡಿ, ಓನ್ಲಿ ಕನೆಕ್ಟ್. ಅವ್ರಿಗೆ ಧ್ಯಾನ ಬೇಕಾ? ಕನೆಕ್ಟ್. ಧ್ಯಾನ ಹೇಳಿಬಿಟ್ಟು ಡಿಸ್ಕನೆಕ್ಟ್. ಅವ್ರಿಗೆ ಸಹಾಯ ಬೇಕಾ? ಕನೆಕ್ಟ್. ಸಹಾಯ ಮಾಡಿ ಡಿಸ್ಕನೆಕ್ಟ್. ಅವ್ರು ಕ್ವಶನ್ ಕೇಳ್ತಾ ಇದ್ದಾರಾ? ಕನೆಕ್ಟ್. ಆನ್ಸರ್ ಮಾಡಿಬಿಟ್ಟು ಡಿಸ್ಕನೆಕ್ಟ್. ಕನೆಕ್ಟ್, ಡಿಸ್ಕನೆಕ್ಟ್ ಅಷ್ಟೇ. Don't try to correct. ನೀವು ಕರೆಕ್ಟ್ ಮಾಡೋಕೆ ಹೋಗಿದ್ರೆ ಯಾರನ್ನು ನೀವು ಕರೆಕ್ಟ್ ಮಾಡ್ಬೋದು? ಒಬ್ಬ ಸ್ಟೂಡೆಂಟ್ ನಿಮ್ಮ ಹತ್ರ ಬಂದು, ಸರ್ ನನ್ನೊಳಗೆ ಏನೋ ಇದೆ, ನಮ್ಗೆ ಕರೆಕ್ಟ್ ಮಾಡಿ ಅಂತ ಕೇಳಿದ್ರೆ you do it. Sir ನನಗೊಂದು ಈ ಅಡ್ವೈಸ್ ಬೇಕು ಅಂತ ಕೇಳಿದ್ರೆ you do it. Volunteer ಮಾಡಬೇಡಿ ದಯವಿಟ್ಟು. ಯಾಕೆಂದರೆ ನೀವು ನಿಮ್ಮಿಂದ ಒಂದು ಹೋಗಿದ್ರೆ ಅದು ಉಪಯೋಗ ಆಗಬೇಕು, ವೇಸ್ಟ್ ಆಗಬಾರದು. ಒಂದು ಮಾತು ಬಂದರೆ ಅದು ಇಂಪ್ಲಿಮೆಂಟ್ ಆಗಬೇಕು. ಆವಾಗ ವಾಕ್ಕ್ಷೇತ್ರದಲ್ಲಿ ಎನರ್ಜಿ ಇರುತ್ತದೆ, ಶ್ರೇಷ್ಠ ಕ್ಷೇತ್ರದಲ್ಲಿ ಎನರ್ಜಿ ಇರುತ್ತದೆ. ಇಲ್ಲ ಅಂದರೆ ನೀವು ಸುಮ್ಮನೆ ಒಂದು ಹೇಳ್ತೀರಿ, ಯಾರೂ ಕೇಳಲ್ಲ, ಆ ವಾಕ್ಗೆ ಎನರ್ಜಿ ಕಮ್ಮಿ ಆಗುತ್ತದೆ. This is very deep science, energy science. ಪ್ರತಿಯೊಂದು ಎನರ್ಜಿನೇ, ಇದು ನೀವು ಅರ್ಥ ಮಾಡ್ಕೊಳ್ಳಿ. ಪ್ರತಿಯೊಂದು ಎನರ್ಜಿನೇ, ಪ್ರತಿ ಮಾತು, ಪ್ರತಿಯೊಂದು ನೀವು ಕೇಳೋದು, ಮಾತಾಡೋದು, ಆಲೋಚಿಸೋದು, ಪ್ರತಿಯೊಂದು ಎನರ್ಜಿ, ಎನರ್ಜಿ, ಎನರ್ಜಿ. ಆ ದೃಷ್ಟಿಯಿಂದ ನೀವು ನೋಡಿದರೆ you will be a quality master. ಇಲ್ಲಾಂದರೆ ಸುಮ್ಮನೆ ಒಂದು ಕೌಂಟ್ಗೆ master. Count or quality, you decide. Thank you very much my dear masters.